ಹಲೋ, ನಾನು Rekha Bhat. Welcome to my channel Bhat Educare. ಐದು ಎಂಟು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೆಯೇ ಪೋಷಕರಿಗೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ರಿಲೀಫ್ ನ್ಯೂಸ್ ಬರ್ತಾ ಇದೆ. ಏನು ಅಂತ ಇವತ್ತು ನನ್ನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಐದು ಎಂಟು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳ ಪಬ್ಲಿಕ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕಳೆದ ಹತ್ತು ದಿನಗಳಿಂದ ಅನೇಕ ರೀತಿಯ ಗೊಂದಲಮಯ ವಿಚಾರಗಳು ನ್ಯೂಸ್ ಚಾನೆಲ್ನಲ್ಲಿ ಹಾಗೆಯೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇತ್ತು. ಪಬ್ಲಿಕ್ ಎಕ್ಸಾಮನ್ನು ನಡೆಸ್ತಾರಾ ಅಥವಾ ಶಾಲಾ ಹಂತದಲ್ಲೇ ಎಕ್ಸಾಮ್ ನಡೆಸೋಕ್ಕೆ ಅನುಮತಿ ನೀಡ್ತಾರಾ? ಇಲ್ಲ, ಪಬ್ಲಿಕ್ ಎಕ್ಸಾಮು ಇಲ್ಲ, ಈ ಕಡೆ ಶಾಲಾ ಹಂತದ ಎಕ್ಸಾಮು ಇಲ್ಲ, ವಿದ್ಯಾರ್ಥಿಗಳನ್ನು ಹಾಗೆಯೇ ಪಾಸ್ ಮಾಡ್ತಾರಾ ಅನ್ನುವಂತಹ ವಿಚಾರಗಳು ದಿನ ಬೆಳಗಾದರೆ ಚರ್ಚೆ ಆಗ್ತಾನೇ ಇತ್ತು. ಆದರೆ ಈ ಎಲ್ಲ ಗೊಂದಲಗಳಿಗೆ ಸದ್ಯದ ಮಟ್ಟಿಗೆ ಒಂದು ತೆರೆ ಬಿದ್ದಿದೆ. ಇವತ್ತು ಹೈಕೋರ್ಟ್ ತೀರ್ಪು ಹತ್ತು ಮೂವತ್ತರ ಸುಮಾರಿಗೆ ಬರುತ್ತೆ ಅನ್ನೋದನ್ನು ನಾನು ಈಗಾಗಲೇ ನನ್ನ ಚಾನೆಲ್ನಲ್ಲಿ ಒಂದು ವಿಡಿಯೋವನ್ನದಲ್ಲಿ ತಿಳಿಸಿದ್ದೆ. ಪಬ್ಲಿಕ್ ಎಕ್ಸಾಮನ್ನು ಏಕಸದಸ್ಯ ಪೀಠ ರದ್ದು ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಪೋಷಕರೇ, ಈಗ ಸುದೀರ್ಘ ವಿಚಾರಣೆಯ ನಂತರ ಶ್ರೀಯುತ ನ್ಯಾಯಮೂರ್ತಿ ಸೋಮಶೇಖರ್ ಅವರು ಹಾಗೆಯೇ ಶ್ರೀಯುತ ನ್ಯಾಯಮೂರ್ತಿ ರಾಜಶೇಖರ್ ಅವರನ್ನು ಒಳಗೊಂಡಂತಹ ಹೈಕೋರ್ಟ್ ವಿಭಾಗೀಯ ಪೀಠ ಪಬ್ಲಿಕ್ ಎಕ್ಸಾಮನ್ನು ನಡೆಸೋಕೆ ಸರ್ಕಾರಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಆದರೆ ಇದು ಈ ವರ್ಷಕ್ಕೆ ಮಾತ್ರ ಸೀಮಿತ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಳೇಬೇಕು. ಯಾಕೆ ಅಂದರೆ ಖಾಸಗಿ ಶಾಲಾ ಒಕ್ಕೂಟ ಈ ವಿಚಾರದ ಕುರಿತು ಸುಪ್ರೀಂ ಕೋರ್ಟ್ ಮೊರೆ ಹೋದರೆ ಮತ್ತೆ ಮುಂದಿನ ವರ್ಷ ಈ ರೀತಿ ಗೊಂದಲಗಳು ಆಗೋಕೆ ಕೂಡ ಚಾನ್ಸಸ್ ಇದೆ. ಆದರೆ ಸದ್ಯದ ಮಟ್ಟಿಗಂತೂ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಆದ್ದರಿಂದ ಪಬ್ಲಿಕ್ ಎಕ್ಸಾಮ್ಗೆ ರೆಡಿಯಾಗಿ ನಿಮಗೆಲ್ಲರಿಗೂ ಕೂಡ ಆಲ್ the best. ಇನ್ನು ಯಾರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೇನೆ ಶಿಕ್ಷಣ ಕ್ಷೇತ್ರದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನಿಮಗೆ ಪಿನ್ ಟು ಪಿನ್ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ನೀಡ್ತೀವಿ. Thank you for watching.